ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ತುಂಬಾ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ನಿಮ್ಮ ಪ್ರೀತಿಯ ರಚಿತಾ ಮಾತಾಡ್ತಾ ಇರೋದು. Welcome to my vlog. ಇವತ್ತಿನ ದಿನ ತುಂಬ ಟೇಸ್ಟಿಯಾಗಿರೋ, ತುಂಬ ಕಲರ್ಫುಲ್ ಆಗಿರೋ ಅಂಥ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಯಾರೆಲ್ಲ ಉಪ್ಪಿಟ್ಟು ಲವರ್ಸ್ ಇದ್ದೀರಾ ಅಂತ ಹೇಳಿ, ನಾನಂತೂ ಫುಲ್ ಉಪ್ಪಿಟ್ಟು ಲವರಪ್ಪ. ಸೊ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗಿರೋ ಒಂದು ಈ ಉಪ್ಪಿಟ್ಟನ್ನ ನಿಮಗೆ ಈ ರೆಸಿಪಿನ ಶೇರ್ ಮಾಡ್ತೀನಿ. ಸೊ ನಾನು ಹೇಗೆ ಮಾಡ್ತೀನಿ ಅನ್ನೋದನ್ನು ಮಾತ್ರ ನಿಮಗೆ ಶೇರ್ ಮಾಡ್ತೀನಿ. ಸೊ ಇಷ್ಟ ಆದರೆ ಲೈಕ್, ಕಮೆಂಟ್ ಮತ್ತು ಶೇರ್ ಮಾಡಿ. ನನ್ನ ಎಲ್ಲ ವೀಡಿಯೋಸ್ ಕೂಡ ನೋಡಿ. ಯಾರೆಲ್ಲ ಹೊಸಬ್ರು ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ, ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನನ್ನ ಎಲ್ಲ ವೀಡಿಯೋಸ್ ನೋಟಿಫಿಕೇಷನ್ಸ್ ಕೂಡ ನಿಮಗೆ ಬರುತ್ತೆ. ಲೈಕ್, ಕಮೆಂಟ್ ಮತ್ತು ಶೇರ್ ಮಾಡಿ. ಓಕೆ, ಶುರು ಮಾಡೋಣ. ಓಕೆ, ಒಂದು ಪಾತ್ರೆ ತಗೊಳ್ಳಿ, ಸ್ವಲ್ಪ ಎಣ್ಣೆ ಹಾಕಿ, ಸಾಸಿವೆ, ಜೀರಿಗೆ, ಕಡಲೆಬೇಳೆ ಹಾಕಿ ಚೆನ್ನಾಗಿ ಫ್ರೈ ಮಾಡಿ. ಅದಾದಮೇಲೆ ಕಟ್ ಮಾಡ್ಕೊಂಡಿರುವಂಥ ಮೆಣಸಿನ್ಕಾಯಿ ಹಾಕಿ, ನೀರುಳ್ಳಿ ಹಾಕಿ, ಟೊಮೆಟೊ ಹಾಕಿ ಚೆನ್ನಾಗಿ ಫ್ರೈ ಮಾಡಿ, ಆಯಿತಾ? ಅದು ಶ್ರಿಂಕ್ ಆಗೋವರೆಗೂ ಫ್ರೈ ಮಾಡಿ. ಫ್ರೈ ಮಾಡ್ತಾನೆ ಇರಬೇಕು. ಫ್ರೈ ಆದರೆ, ಶ್ರಿಂಕ್ ಆದರೆ ಮಾತ್ರ ಅದು ರುಚಿ ಬರೋದು. ಇದಾದಮೇಲೆ ನಾನಿಲ್ಲಿ 1.75 ಲೋಟದಷ್ಟು ಸಣ್ಣ ರವೆ ತೊಗೊಂಡಿದ್ದೀನಿ. ಸಣ್ಣ ರವೆ ಅಂತಂದರೆ ಪೂರಾ ಸಣ್ಣ ರವೆ ಅಲ್ಲ, ಮೀಡಿಯಮ್ ಆಗಿರೋ ರವೆ. ಇಲ್ಲಿ ಗದಗ ರವೆ, ಬನ್ಸಿ ರವೆ ಅಂತ ಹೇಳ್ತಾರಲ್ಲ, ಅದರಲ್ಲಿ ಉಪ್ಪಿಟ್ಟು ಮಾಡಿದ್ರೆ ಸೂಪರ್ ಟೇಸ್ಟಿಯಾಗಿರುತ್ತೆ. ಬಟ್ ನಾನಿಲ್ಲಿ ಮಾಡ್ತಾ ಇರೋದು ಮೀಡಿಯಮ್ ರವೆ. ಏನಂತಾರೆ, ಸಣ್ಣ ರವೆ, ಸಣ್ಣ ರವೆ ತುಂಬ ಸಣ್ಣ ರವೆ ಇರುತ್ತೆ. ಇದು ಅದಕ್ಕಿಂತ ಸ್ವಲ್ಪ ದೊಡ್ಡ ರವೆ ಅಂತಲೇ ಹೇಳ್ಬೋದು. ನೀವು ನೋಡಿದ್ರೆ ಗೊತ್ತಾಗುತ್ತೆ ಯಾವ ಥರ ಇರುತ್ತೆ ರವೆ ಅಂತ. ನಮ್ಮ ಮನೇಲಿ ತರೋದು ಇದೇ ರವೆ, ಸೊ ಅದು ಹಾಗಾಗಿ ಇದೇ ರವೆನೇ ನಾನು ಮಾಡ್ತೀನಿ, ಓಕೆನಾ? ಬಟ್ ಬನ್ಸಿ ರವೆ, ಗದಗ ರವೆ ಅಂತ ಹೇಳ್ತಾರಲ್ಲ, ಅದರಲ್ಲಿ ಉಪ್ಪಿಟ್ಟು ಮಾಡಿದ್ರೆ ಟ್ರಸ್ಟ್ ಮೀ ಸೂಪರ್ ಟೇಸ್ಟಿಯಾಗಿರುತ್ತೆ, ಇನ್ನು ಅಲ್ಟಿಮೇಟ್ ಆಗಿರುತ್ತೆ. ಸೊ ನಿಮಗೆ ಯಾರಿಗೆಲ್ಲ ಸಿಗುತ್ತೆ ಅವರೆಲ್ಲ ಮಾಡ್ಕೊಳ್ಳಿ, ಆಯಿತಾ? ಯಾರೆಲ್ಲ ತರ್ತೀರಾ, ಯಾರೆಲ್ಲ ಮಾಡ್ತಾರೆ ಅವರೆಲ್ಲ ಮಾಡ್ಕೊಳ್ಳಿ, ಸೂಪರ್ ಟೇಸ್ಟಿಯಾಗಿರುತ್ತೆ. ಓಕೆ, ನಾನಿಲ್ಲಿ 1.75 ಕಪ್ಪಷ್ಟು ರವೆನ ಒಂದು ಪಾತ್ರೆಗೆ ಹಾಕಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಘಮ್ ಅಂತ ವಾಸನೆ ಬರೋವರೆಗೂ ಹುರ್ಕೋತೀನಿ. ಘಮ್ ಅಂತ ವಾಸನೆ ಬಂದರೆ ಮಾತ್ರ ಅದು ಟೇಸ್ಟಿಯಾಗಿರುತ್ತೆ. ಹಾಗಂತ ಒತ್ತಿಸ್ಬಿಟ್ರೆ ಟೇಸ್ಟೆಲ್ಲ ಹಾಳಾಗೋಗುತ್ತೆ. ಸೊ ಒತ್ತಿಸ್ಲ್ದಂಗೆ ನೀಟಾಗಿ ಘಮ್ ಅಂತ ಸ್ಮೆಲ್ ಬರೋವರೆಗೂ ಹುರಿತಾ ಇರಬೇಕು. ಅದಾದಮೇಲೆ ಇಲ್ಲಿ 1.75 ಲೋಟದಷ್ಟು ನಾನಿಲ್ಲಿ ನೀರು ಹಾಕಿದ್ದೀನಿ ಅಂತ ಹೇಳಿದ್ನಲ್ವ, ಅಲ್ಲ ರವೆ ಹಾಕಿದ್ದೀನಿ ಅಂತ, ಹುರ್ಕೊಂಡಿದ್ದೀನಿ ಅಂತ ಹೇಳಿದ್ನಲ್ಲ, ಅದಕ್ಕೋಸ್ಕರ ನಿಮಗೆ ಉದ್ರುದ್ರಾಗಬೇಕಂದ್ರೆ ಇದಕ್ಕೆ ಎರಡರಷ್ಟು, ಅಂದರೆ ನಾನು ಎಷ್ಟು ಒಂದಕ್ಕೆ 2 ಕಪ್ ಆಗೋಷ್ಟು ನಾನಿಲ್ಲಿ ಒಂದು ಪಾವಿಗೆ 2 ಪಾವಷ್ಟು ನೀರು ಹಾಕಬೇಕು. ಅಲ್ಲಿಗೆ 4 ಕಪ್ ಆಗೋಷ್ಟು, ಅದಕ್ಕಿಂತ ಸ್ವಲ್ಪ ಕಮ್ಮಿನೇ ಹಾಕಿ, because ಉದ್ರುದ್ರಾಗಿದ್ದರೆ ತುಂಬ ಟೇಸ್ಟಿಯಾಗಿರುತ್ತೆ ಉಪ್ಪಿಟ್ಟು. ಯಾರಿಗೆಲ್ಲ ಮೆತ್ತಗಿರಬೇಕು ಅನ್ನೋರು ಸ್ವಲ್ಪ ಜಾಸ್ತಿ ನೀರು ಹಾಕ್ಕೊಳ್ಳಿ ಅಷ್ಟೇ. ಇದು ಚೆನ್ನಾಗಿ ಕುದ್ಮೇಲೆ ಈ ಕುದಿಯೋ ಹಂತದಲ್ಲಿ ನಾವು ಹುರ್ಕೊಂಡಿರ್ತೀವಲ್ಲ, ಗಮ್ ಅಂತ ಸ್ಮೆಲ್ ಬರ್ತಾ ಇರುತ್ತಲ್ಲ, ಆ ಒಂದು ಉಪ್ಪಿಟ್ಟು ಅಂದರೆ ಸಾರಿ ರವೆನ ಇದ್ರೊಳಗಡೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡೋದಿದೆಯಲ್ಲ ಅದೇ ಮೇನ್ ಇರೋದು, because ಗಂಟಾಗ್ಬಿಡುತ್ತೆ ಇಲ್ಲ ಅಂದರೆ. ಸೊ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಆಯಿತಾ? ಮುಂಚೆನೇ ಉಪ್ಪು ಹಾಕ್ಕೊಂಡಿರಿ, ಆಯಿತಾ? ಉಪ್ಪು ಹಾಕೋದನ್ನು ನಾನು ಹೇಳೋದನ್ನು ಮರ್ತುಬಿಟ್ಟೆ ಅಂತ ಅನಿಸುತ್ತೆ. ಸೊ ಕುದೀತಾ ಇರಬೇಕಾದ್ರೆ ಉಪ್ಪು ಹಾಕ್ಕೊಳ್ಳಿ. ಅದಾದಮೇಲೆ ಇಲ್ಲಿ ರವೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದಾದಮೇಲೆ ಕಾಯಿ ಹಾಕ್ಕೊಂಡು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ಕೊಳ್ಳಿ. ಸೂಪರ್ ಟೇಸ್ಟಿಯಾಗಿರುವಂಥ ಈ ಒಂದು ಉಪ್ಪಿಟ್ಟನ್ನ ತಿಂತಾ ಇದ್ದರೆ ಅಲ್ಟಿಮೇಟ್ ಆಗಿರುತ್ತೆ, ಸ್ಮೆಲ್ಲೇ ಸೂಪರ್ ಆಗಿರುತ್ತೆ. ನೋಡಿ ಎಷ್ಟು ಕಲರ್ಫುಲ್ ಆಗಿದೆ, ಎಷ್ಟು ಟೇಸ್ಟಿಯಾಗಿದೆ. Thank you so much for watching. Bye bye, see you, take care.